ಜೋಯಿಡಾ ತಾಲೂಕಿನ ಮೌಳಂಗಿ ಗ್ರಾಮ ಅರಣ್ಯ ಸಮಿತಿಯಿಂದ ಮೌಳಂಗಿ ಇಕೋ ಪಾರ್ಕಿಗೆ ಹೋಗುವ ರಸ್ತೆ ದುರಸ್ತಿ. ಜೋಯಿಡಾ ತಾಲೂಕಿನ ಮೌಳಂಗಿಯ ಗ್ರಾಮ ಅರಣ್ಯ ಸಮಿತಿಯ ಆಶ್ರಯದಡಿ ಅರಣ್ಯ ಇಲಾಖೆಯ ಮಾರ್ಗದರ್ಶನದಲ್ಲಿ ನವಗ್ರಾಮದಿಂದ ಮೌಳಂಗಿ ಇಕೋ ಪಾರ್ಕ್ವರೆಗಿನ ರಸ್ತೆ ದುರಸ್ತಿ ಕಾಮಗಾರಿಯು ಇಂದು ಭಾನುವಾರ ಸಂಜೆ 5:30 ಗಂಟೆಗೆ ಮುಕ್ತಾಯಗೊಂಡಿತು. ಪಾಲಿಸಿದರೆ ಪಾಲು ಎಂಬ ನಿಯಮದಂತೆ ನವಗ್ರಾಮದಿಂದ ಮೌಳಂಗಿ ಇಕೋ ಪಾರ್ಕಿಗೆ ಹೋಗುವ ರಸ್ತೆಯನ್ನು ದುರಸ್ತಿಗೊಳಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಲಾಯಿತು. ಈ ಸಂದರ್ಭದಲ್ಲಿ ಉಪ ವಲಯಾರಣ್ಯಾಧಿಕಾರಿ ಆನಂದ್ ರಾಥೋಡ್, ಗ್ರಾಮ ಅರಣ್ಯ ಸಮಿತಿಯ ಅಧ್ಯಕ್ಷರಾದ ವಿನೋದ್ ಮೈನಗೋಳ್, ಫಾರೆಸ್ಟರ್ ವೀರೇಶ್, ಪ್ರಮುಖರಾದ ಧರ್ಮರಾಜ್ ತೋರವತ್ ಹಾಗೂ ಗ್ರಾಮ ಅರಣ್ಯ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.